ಸ್ನೇಹಿತರೆ, ಎಲ್ಲರಿಗೂ ಮುಂಚಿತವಾಗಿ ಚಾಮುಂಡೇಶ್ವರಿ ವರ್ಧಂತಿಯ ಶುಭಾಶಯಗಳು. ಈ ಶುಭ ಸಮಯದಲ್ಲಿ ಚಾಮುಂಡೇಶ್ವರಿ ದೇವಿಯ ಈ ಕಥೆಯನ್ನು ಕೇಳಿ ಸರ್ವಸುಖ ಸಂಪತ್ತನ್ನು ಪಡೆಯಿರಿ. ದೇವಿ ಮಹಾತ್ಮೆಯ 5ನೇ ಅಧ್ಯಾಯದಲ್ಲಿ ಬರುವಂತಹ ಕಥೆ ಇದು. ಶುಂಭ ನಿಶುಂಭ ಎಂಬ ರಾಕ್ಷಸರು ದೇವಲೋಕವನ್ನೇ ಆಕ್ರಮಿಸುವಂಥ ಕನಸು ಕಾಣ್ತಾರೆ. ಈ ಕನಸು ನನಸಾಗಬೇಕೆಂದರೆ ರಾಕ್ಷಸರಿಗೆ ಇರುವಂತಹ ಮಾರ್ಗ ಒಂದೇ, ವರವನ್ನು ಪಡೆಯಬೇಕು, ಬ್ರಹ್ಮನನ್ನು ಮೆಚ್ಚಿಸಬೇಕು. ಇದಕ್ಕಾಗಿ ಘೋರ ತಪಸ್ಸನ್ನು ಮಾಡ್ತಾರೆ ಶುಂಭ ನಿಶುಂಭರು. ಇವರ ತಪಸ್ಸನ್ನು ಮೆಚ್ಚಿ ಬ್ರಹ್ಮ ಪ್ರತ್ಯಕ್ಷನೂ ಆಗ್ತಾನೆ. ಈ ವೇಳೆ ಅಯೋನಿಜೆಯಾದ ಕನ್ಯೆ ಅಲ್ಲದೆ ಯಾರಿಂದಲೂ ಕೂಡ ನಮಗೆ ಮರಣವೇ ಬರಬಾರ್ದು ಅಂತ ವರವನ್ನು ಕೇಳ್ತಾರೆ ಶುಂಭ ನಿಶುಂಭ. ಬ್ರಹ್ಮ ಕೂಡಲೇ ತಥಾಸ್ತು ಎಂದು ಹೇಳಿ ಈ ವಿಶೇಷ ವರವನ್ನು ಕೊಡ್ತಾನೆ. ವರ ಸಿಕ್ಕಿದ ಮೇಲೆ ಕೇಳಬೇಕೆ? ವರ ಸಿಕ್ಕಿದ ಬೆನ್ನಲ್ಲೇ ಶುಂಭ ನಿಶುಂಭರು ದೇವಲೋಕವನ್ನು ಆಕ್ರಮಿಸಿಕೊಳ್ತಾರೆ. ಯುದ್ಧ ಮಾಡಿ ದೇವತೆಗಳನ್ನು ಅಲ್ಲಿಂದ ಓಡಿಸ್ತಾರೆ. ಈ ವೇಳೆ ಏನು ಮಾಡಬೇಕು ಅನ್ನೋದೇ ತಿಳಿಯದಾದ ದೇವತೆಗಳು ನೇರವಾಗಿ ಹೋಗೋದೇ ಆದಿಶಕ್ತಿ ಪಾರ್ವತಿಯ ಬಳಿ. ಪಾರ್ವತಿಯ ಬಳಿ ಬರುವುದಕ್ಕೂ ಒಂದು ಕಾರಣವಿದೆ ಸ್ನೇಹಿತರೆ. ಹಿಂದೆ ಮಹಿಷಾಸುರನನ್ನು ಸಂಹಾರ ಮಾಡಿದ ಬಳಿಕ ದೇವಿ ಹೇಳ್ತಾಳೆ, ನಿಮಗೆ ಯಾವುದೇ ರೀತಿಯ ಕಷ್ಟ ಬಂದರೂ ಕೂಡ ನನ್ನ ಬಳಿ ಬನ್ನಿ, ನಿಮ್ಮ ಕಷ್ಟವನ್ನು ನಾನು ಪಾರು ಮಾಡ್ತೀನಿ ಹೀಗೆಂದು ದೇವತೆಗಳಿಗೆ ಅಭಯವನ್ನು ನೀಡುತ್ತಾಳೆ ಪಾರ್ವತಿ ದೇವಿ. ಹಾಗಾಗಿ ಶುಂಭ ನಿಶುಂಭರಿಂದ ದೇವಲೋಕದಿಂದ ಓಡಿ ಬಂದ ದೇವತೆಗಳು ಬರುವುದು ಪಾರ್ವತಿಯ ಬಳಿ. ದೇವತೆಗಳೇನೋ ಲೋಕಕಂಟಕರಾಗಿರುವ ಶುಂಭ ನಿಶುಂಭರ ಕಾಟವನ್ನು ವಿವರಿಸಿ ನಮ್ಮನ್ನು ರಕ್ಷಿಸಿ ಎಂದು ತಾಯಿ ಆದಿಶಕ್ತಿಯನ್ನು ಕೇಳ್ಕೊಳ್ತಾರೆ. ದೇವತೆಗಳು ಆದಿಶಕ್ತಿಯನ್ನು ಹೊಗಳಿಸಿ ಆಕೆಯ ದೇಹದಿಂದ ಕೌಶಿಕಿ ಎಂಬ ಸ್ತ್ರೀ ಹೊರಬಂದು ದೇವತೆಗಳಿಂದ ಸಕಲ ಆಯುಧಗಳನ್ನು ಪಡೆಯುತ್ತಾಳೆ. ನಂತರ ಸೌಂದರ್ಯಭರಿತವಾದ ಬಾಲೆಯ ರೂಪವನ್ನು ಪಡೆದು ಹಿಮಾಲಯದ ತಪ್ಪಲಿನಲ್ಲಿ ಉಯ್ಯಾಲೆಯಾಡುತ್ತಾ ವಿನೋದದಲ್ಲಿ ಕುಳಿತು ತನ್ನದೇ ಲೋಕದಲ್ಲಿ ವಿಹರಿಸ್ತಾಳೆ ತಾಯಿ. ಇದೇ ಸಂದರ್ಭದಲ್ಲಿ ಬೇಟೆಯಾಡಲು ಬಂದಿದ್ದಂತಹ ಶುಂಭ ನಿಶುಂಭರ ಸೇನಾಧಿಪತಿಯಾದ ಚಂಡಮುಂಡರು ದೇವಿಯನ್ನು ನೋಡ್ತಾರೆ. ಆಕೆಯ ಸೌಂದರ್ಯಕ್ಕೆ ಮನಸೋಲ್ತಾರೆ. ಈಕೆಯ ಸೌಂದರ್ಯವನ್ನು ನೋಡಿ ಈ ವಿಚಾರವನ್ನು ಶುಂಭನಿಗೆ ತಿಳಿಸ್ತಾರೆ. ಶುಂಭ ಆಕೆಯನ್ನು ಕರೆತರುವಂತೆ ಧೂಮ್ರಲೋಚನ ಎಂಬವನಿಗೆ ಹೇಳ್ತಾನೆ. ಈ ವೇಳೆ ದೇವಿ, ನನ್ನ ಕೈ ಹಿಡಿಯಬೇಕಾದ ವರನಾದವನು ನನಗಿಂತಲೂ ಬಲಶಾಲಿಯಾಗಿರಬೇಕು. ನನ್ನನ್ನು ಯಾರು ಯುದ್ಧದಲ್ಲಿ ಸೋಲಿಸ್ತಾರೋ ಅವರನ್ನೇ ನಾನು ಮದುವೆಯಾಗ್ತೀನಿ. ಹೀಗಾಗಿ ಯುದ್ಧದಲ್ಲಿ ಸೋಲಿಸಿದರೆ ಮಾತ್ರ ಶುಂಭನನ್ನು ಕೂಡ ನಾನು ಮದುವೆಯಾಗ್ತೀನಿ ಅಂತ ಹೇಳಿ ಕಳಿಸ್ತಾಳೆ.
ಈ ಕಾದಾಟಕ್ಕೆ ಒಪ್ಪಿಕೊಳ್ತಾನೆ ಶುಂಭ. ಈ ಕಾದಾಟದಲ್ಲಿ ಧೂಮ್ರಲೋಚನ ಹತನಾಗ್ತಾನೆ. ವಿಚಾರ ತಿಳಿದು ಶುಂಭ ಚಂಡ ಮುಂಡರಿಗೆ ಆಕೆಯನ್ನ ಕರೆತರುವಂತೆ ಆದೇಶವನ್ನು ನೀಡ್ತಾನೆ. ಚಂಡಮುಂಡರು ದೇವಿ ಜೊತೆ ಯುದ್ಧ ಮಾಡ್ತಾರೆ. ಈ ಸಮಯದಲ್ಲಿ ದೇವಿ ಕಪ್ಪು ಬಣ್ಣಕ್ಕೆ ತಿರುಗಿ ಆಕೆಯ ಹಣೆಯಿಂದ ಕಾಳಿ ಹೊರಬಂದು ಇಬ್ಬರನ್ನು ಕೂಡ ಸಂಹಾರ ಮಾಡ್ತಾಳೆ. ಇಬ್ಬರನ್ನು ಸಂಹಾರ ಮಾಡಿದ್ದಕ್ಕೆ ಚಾಮುಂಡಿ ಅಥವಾ ಚಾಮುಂಡೇಶ್ವರಿ ಎಂಬ ಹೆಸರು ದೇವಿಗೆ ಬರುತ್ತೆ. ಚಂಡ ಮುಂಡ ಎಂಬ ರಾಕ್ಷಸರ ಸಂಹಾರ ಮಾಡಿದ ದೇವಿಯನ್ನ ನಾವಿವತ್ತು ಚಂಡಿ, ಚಾಮುಂಡಿ, ಚಾಮುಂಡೇಶ್ವರಿ ಅಂತ ಕರೆಯೋದು. ಚಂಡಮುಂಡನನ್ನ ದೇವಿ ಹತ್ಯೆ ಮಾಡಿದ ವಿಚಾರವನ್ನ ತಿಳಿದು ಕೋಪೋದ್ರಿಕ್ತನಾದ ಶುಂಭ ರಕ್ತಬೀಜಾಸುರನನ್ನ ಕಳಿಸ್ತಾನೆ. ಯುದ್ಧದ ಸಮಯದಲ್ಲಿ ಆತನ ರಕ್ತದ ಬಿಂದುಗಳು ನೆಲಕ್ಕೆ ಬೀಳ್ತಾ ಇದ್ದಂತೆ ಒಂದೊಂದು ರಕ್ತದ ಹನಿಯಿಂದನೂ ಒಬ್ಬೊಬ್ಬರು ರಕ್ತ ಬೀಜಾಸುರನ ಜನನವಾಗ್ತಾ ಇರುತ್ತೆ. ರಕ್ತದಿಂದ ರಾಕ್ಷಸರು ಜನಿಸಲು ಒಂದು ಕಾರಣವಿದೆ. ತನ್ನ ದೇಹದಿಂದ ಬಿದ್ದ ಒಂದೊಂದು ತೊಟ್ಟು ರಕ್ತವು ತನ್ನಂತೆಯೇ ಪರಾಕ್ರಮಶಾಲಿಯಾದ ರಾಕ್ಷಸರಾಗಿ ಹುಟ್ಟುವಂತೆ ಈಶ್ವರನಿಂದ ವರ ಪಡೆದಿರ್ತಾನೆ ಈ ರಕ್ತಬೀಜ. ಯುದ್ಧದಲ್ಲಿ ಈತನನ್ನು ಸೋಲಿಸುವುದು ಅಸಾಧ್ಯ ಎಂದು ತಿಳಿದ ದೇವಿ ತನ್ನ ನಾಲಿಗೆಯನ್ನೇ ಹೊರಚಾಚಿ ಯುದ್ಧ ಮಾಡ್ತಾಳೆ. ನಾಲಿಗೆಯ ಮೇಲೆ ನಿಂತು ರಕ್ತಬೀಜ ಯುದ್ಧವನ್ನು ಮಾಡ್ತಾನೆ. ಆತನ ದೇಹದಿಂದ ಬಿದ್ದ ರಕ್ತವನ್ನು ನಾಲಿಗೆಯ ಮೂಲಕ ಹೀರ್ತಾಳೆ ತಾಯಿ. ರಕ್ತಬೀಜನ ಶಕ್ತಿ ಆಗ ಕಡಿಮೆಯಾಗಿ ಕೊನೆಗೆ ಹತನಾಗ್ತಾನೆ. ರಕ್ತಬೀಜನನ್ನ ಸಂಹರಿಸಿದ್ದಕ್ಕೆ ದೇವಿಗೆ ರಕ್ತೇಶ್ವರಿ ಅನ್ನುವ ಹೆಸರು ಕೂಡ ಬಂತು. ಧೂಮ್ರಲೋಚನ, ಚಂಡ ಮುಂಡ ರಕ್ತಬೀಜನನ್ನ ಹತ್ಯೆ ಮಾಡಿದ್ದಕ್ಕೆ ಸಿಟ್ಟಾದಂತಹ ಶುಂಭ ನಿಶುಂಭರು ದೇವಿಯೊಡನೆ ತಾವೇ ಸ್ವತಃ ಕಾದಾಡಲು ಬರ್ತಾರೆ. ಇವರಿಬ್ಬರನ್ನ ಕೌಶಿಕಿ ಅಂದರೆ ತಾಯಿ ಸಂಹಾರ ಮಾಡಿ ದೇವಲೋಕವನ್ನು ಮರಳಿ ದೇವತೆಗಳಿಗೆ ನೀಡ್ತಾಳೆ. ಹೀಗೆ ಚಂಡಮುಂಡರನ್ನ ಸಂಹಾರ ಮಾಡಿ ಚಾಮುಂಡೇಶ್ವರಿ ಆದಳು. ರಕ್ತಬೀಜನನ್ನ ಸಂಹಾರ ಮಾಡಿ ರಕ್ತೇಶ್ವರಿ ಆದಳು. ತಾಯಿ ಮೈಸೂರಿನಲ್ಲಿ ನೆಲೆ ನಿಂತು ನಮ್ಮನ್ನೆಲ್ಲ ಹರಿಸ್ತಾ ಇದ್ದಾಳೆ. ನಾಡ ದೇವತೆಯಾದ ಮೈಸೂರು ಚಾಮುಂಡೇಶ್ವರಿ ದೇವಿ ಎಲ್ಲರಿಗೂ ಸರ್ವಸುಖ ಸಂತೋಷವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಜವಾಗ್ಲೂ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಓಂ ಚಾಮುಂಡೇಶ್ವರಿಯೇ ನಮಃ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.